ಇನ್ಮೇಲಿಂದ ತೊಂಡೆಕಾಯಿ ಹಣ್ಣೇನಾದರೂ ಇದ್ದರೆ ಬಿಸಾಕ್ದೆ ಈ ಬೇಳೆ ತಿಳಿಸಾರು, tomato ತಿಳಿಸಾರಷ್ಟೇ ರುಚಿಯಾಗಿ ಈ ತೊಂಡೆ ಹಣ್ಣಿಂದ ತಿಳಿ ಸಾಂಬಾರನ್ನ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಮೊದಲಿಗೆ ಈ ತೊಂಡೆ ಹಣ್ಣನ್ನ ಚೆನ್ನಾಗಿ ಬೇಯಿಸ್ಕೊಂಡು ಕೈಯಿಂದ ಕಿವುಚಿ ಈ ರೀತಿ ಬೀಜ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಈ ತೊಂಡೆ ಹಣ್ಣಿನ ರಸಕ್ಕೆ ಹಸಿ ಕರಿಬೇವು, ಕಟ್ ಮಾಡಿರುವಂತ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ತೆಂಗಿನಕಾಯಿ ಹಾಲನ್ನ ಸೇರಿಸ್ಕೋಬೇಕು. ಈ ತೆಂಗಿನಕಾಯಿ ಹಾಲು ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ತಿಳಿ ಸಾಂಬಾರ್ಗೆ. ಸ್ವಲ್ಪ ಅರಿಶಿಣ, ಸ್ವಲ್ಪ ಬೆಲ್ಲ, ಖಾರ ನೋಡ್ಕೊಂಡು sambar ಪುಡಿನ ಸೇರಿಸ್ಕೊಂಡು ಕೈಯಿಂದನೇ ಚೆನ್ನಾಗಿ ಈ ರೀತಿ ಕಿವುಚ್ಕೋಬೇಕು. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪಿನ ರಸ ಎಲ್ಲ ಅದರಲ್ಲಿ ಇಟ್ಕೋಬೇಕು. ಇವಾಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೋಬೇಕು. ಒಂದು ಪಾತ್ರೆನ ಇಟ್ಟು ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹಿಂಗನ್ನ ಸೇರಿಸಿ ಕಿವುಚಿ ಇಟ್ಕೊಂಡಿರೋಂಥ ತೊಂಡೆ ಹಣ್ಣಿನ ರಸನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾದ ತೊಂಡೆ ಹಣ್ಣಿನ ತಿಳಿ sambar ರೆಡಿ ಆಗ್ಬಿಡುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದ್ರೆ ಸೂಪರ್.